ಆ, ನಮಸ್ತೆ ವೀಕ್ಷಕರೇ. ಆ, ಸಾಗರದ ಪ್ರತಿಷ್ಠಿತ ಅಡಿಕೆ ಬೆಳೆಗಾರರ ಸಂಸ್ಥೆಯಾಗಿರ್ತಕ್ಕಂಥ ಆ್ಯಪ್ಸ್ಕೋಸ್ ಆ್ಯಪ್ಸ್ಕೋಸಿನ ಒಂದು ಆಡಳಿತ ಮಂಡಳಿಗೆ ಮೂರು ಬಾರಿ ಅಧ್ಯಕ್ಷರಾಗಿ, ಹಾಲಿ ನಿರ್ದೇಶಕರು ಆಗಿರುವ, ವೃತ್ತಿಯಲ್ಲಿ ವಕೀಲರಾಗಿರುವ, ಕೃಷಿಕರೂ ಆಗಿರುವಂಥ ಸೂರ್ಯನಾರಾಯಣರವರಿಗೆ ನಾನು ಇತ್ತೀಚಿನ ಅಡಿಕೆ ಬೆಳೆಗಾರರ ನಡುವೆ ನಡೆದಂಥ ಬೆಳವಣಿಗೆ ಕುರಿತಾಗಿ ನಾನು ಮಾತನಾಡಿಸ್ತಾ ಇದ್ದೇನೆ. ಆ, ನಮಸ್ತೆ ಸೂರ್ಯನಾರಾಯಣರವರೇ.
ನಮಸ್ತೆ.
ಆ, ಸರ್, ಈಗ ಡಬ್ಲ್ಯೂ ಎಚ್ ಒ ಇತ್ತೀಚೆಗಷ್ಟೇ ಆ, ಅಡಿಕೆಯಲ್ಲಿ ಹಾನಿಕಾರಕ ಅಂಶಗಳಿರೋದ್ರಿಂದ ಕ್ಯಾನ್ಸರಿಗೆ ಕಾರಣ ಅಂತ ಹೇಳಿ ಒಂದು ವರದಿಯನ್ನು ಕೊಟ್ಟ ಹಿನ್ನೆಲೆಯಲ್ಲಿ ದೊಡ್ಡ ಅಡಿಕೆ ಬೆಳೆಗಾರರ ನಡುವೆ ದೊಡ್ಡ ಆತಂಕ ಒಂದು ಉಂಟು ಮಾಡಿದೆ. ಆ ಸಂಬಂಧಪಟ್ಟ ಹಾಗೆ ನಮ್ಮ ಕೆ ಪಕ್ಕದ ಕೇರಳದ ಒಬ್ಬ ಸಂಸದರು ಈ ಸಂಬಂಧಪಟ್ಟಾಗೆ ಸಂಸತ್ತಿನಲ್ಲಿ ಪ್ರಶ್ನೆ ಕೂಡ, ರಾಜಮೋಹನ್ ಅವರು ಪ್ರಶ್ನೆ ಸಹ ಕೇಳಿದ್ದಾರೆ. ಸೊ ನೀವೊಂದು ಬ ದೊಡ್ಡ ಅಡಿಕೆ ಬೆಳೆಗಾರರ ಷೇರುದಾರ ಇರುವಂಥ ಸಂಸ್ಥೆಯ ಪ್ರಮುಖರಾಗಿ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ನೋಡಿ, ಏನಾಗಿದೆ ಅಂದರೆ ಅಡಿಕೆಯ ಮೂಲತಃ ಅಡಿಕೆ ಯಾವುದೇ ವಿಷವಸ್ತು ಅಲ್ಲ. ಅದು ಯಾವತ್ತೂ ಅದರಲ್ಲಿ ಯಾವುದೇ ರೀತಿಯಾದ ಇಲ್ಲ ಅನ್ನೋದು ನಮ್ಮ ಮನವರಿಕೆ. ಕಾರಣ, ಭಾರತದಲ್ಲಿ ಒಂದು ಒಂದು ಶತಮಾನ ಅಥವಾ ಅದಕ್ಕೂ ಹಿಂದಿನಿಂದಲೂ ಅಡಿಕೆಯನ್ನು ಚೂಯಿಂಗ್ ಮಾಡುವ ಪದ್ಧತಿ ಭಾರತದಲ್ಲಿತ್ತು. ಆವಾಗ ಯಾವತ್ತೂ ನಮ್ಮ ಹಿಂದಿನವರಲ್ಲಿ ಕ್ಯಾನ್ಸರೇ ಇರಲಿಲ್ಲ, ಕ್ಯಾನ್ಸರೇ ಇರಲಿಲ್ಲ. ಅಡಿಕೆಯನ್ನು ಸಿಹಿ ಅಡಿಕೆ ಜೊತೆ ಸೇರಿಸಿ ತಿನ್ನುವುದು ಇತ್ತು, ತಂಬಾಕು ಮಿಶ್ರಣ ಮಾಡಿ ತಿನ್ನುವಂಥದ್ದು ಸಾಮಾನ್ಯವಾಗಿ ಭಾರತದ, ಅದರಲ್ಲೂ ಈ ಮಲೆನಾಡಿನ ಭಾಗದಲ್ಲಿ ಅದು ಜನಜನಿತವಾದ ಒಂದು ವಸ್ತು. ಈ ನಮ್ಮ ಮನೆಯಲ್ಲೇ ನನ್ನ ತಂದೆ
ಅದು ತಂಬಾಕು ತಿಂದರೆ ಆರೋಗ್ಯ ಹಾನಿಕರ ಆದರೂ ಕೂಡ, ಬಟ್ ಅದೊಂದು ಪ್ರ ಪದ್ಧತಿ ಇತ್ತು.
ಹಸಿ ತಿನ್ನೋದು. ಯಾಕೆ, ನಮ್ಮ ಮನೆಯಲ್ಲೇ ನಮ್ಮ ಅಜ್ಜ, ನಮ್ಮ ಅಜ್ಜಿ, ನನ್ನ ಅಜ್ಜಿ ನಾನು ನೋಡ್ತಾ ಇದ್ದಂಗೆ ಅವರಿಗೆ ಎಂಬತ್ತೈದು ಸಾವಿರ ಎಲೆ ಅಡಿಕೆ ತಂಬಾಕಿಲ್ಲಿ ಇರ್ತಿಲ್ಲ.
ಹಾಂ. ಹಾಂ. ಹಾಂ.
ನಮ್ಮ ದೊಡ್ಡಮ್ಮ ತಿಂತಿದ್ರು, ನನ್ನ ಅಪ್ಪ ತಿಂತಿದ್ರು, ಎಲ್ಲರೂ ತಿಂತಿದ್ರು.
ಹಾಂ. ಹಾಂ.
ಆವಾಗ ತಂಬಾಕನ್ನು ಅವರು ತಂದು ತೊಳೆದು ಮಾಡಿ ಅದು ಯಾವುದೋ ಒಂದು ಅದು ಆ ತಂಬಾಕು ಅಷ್ಟೇ ಕ್ವಾಲಿಟಿಯಾದ ತಂಬಾಕನ್ನು ಹಾಕ್ತಾರೆ, ಫಂಗಸ್ ತಂಬಾಕನ್ನು ಅವರು ಹಾಕ್ತಿರಲಿಲ್ಲ.
ಅದೊಂದು ಪ್ರಾಸೆಸ್ ಮಾಡ್ತಿದ್ರು ಅಂತ ಕಾಣುತ್ತೆ. ಹಾಂ.
ಪ್ರಾಸೆಸ್ ಮಾಡ್ತಾಯಿದ್ರು.
ಹಾಂ ಹಾಂ.
ಆ ಕಾರಣದಿಂದಾಗಿ ಅವು ಅದು ಆವಾಗಲೂ ಸಹಿತ ಇಂತಹ ಒಂದು ರೋಗಗಳು ಪದ್ಧತಿ ನಾವು ನಮ್ಮ ಕಣ್ಣು ಮುಂದೆ ಬಂದ ನಿರ್ದೇಶನಗಳು ಯಾವುದೂ ಇಲ್ಲ.
ಹ್ಞೂ.
ತಂಬಾಕು ಹಾಕದೇ ಇದ್ದವರಿಗೂ ಕ್ಯಾನ್ಸರ್ ಬಂದು ಬಂದಿದ್ದನ್ನು ನಾವು ನೋಡಿದ್ದೇವೆ.
ನೋಡಿದ್ದೀವಿ. ಹ್ಞೂ.
ಅಡಿಕೆ ಅಡಿಕೆಗೆ ಅಡಿಕೆಯಿಂದ ಕ್ಯಾನ್ಸರ್ ಬರ್ತದೆ ಹೇಳೋದು ಅಲ್ಲ. ಅದನ್ನು ನಾವಾಗಲೇ ಅಡಿಕೆ ಟಾಸ್ಕ್ ಫೋರ್ಸ್ನವರು ಮತ್ತು ಅಡಿಕೆ ಮಹಾಮಂಡಲದವರು, ಕ್ಯಾಂಪ್ಕೋದವರು, ನಾವೆಲ್ಲ ಸಹಕಾರಿ ಸಂಘಗಳೆಲ್ಲ ಸೇರಿ ಏನು ಒಂದು ಅಡಿಕೆ ಕರ್ನಾಟಕ ರಾಜ್ಯ ಅಡಿಕೆ ಮಾರಾಟ ಮಹಾಮಂಡಲ ಅಂತ ಒಂದು ಅಡಿಕೆ ಮಾರಾಟ ಮಂಡಳ ಒಕ್ಕೂಟವನ್ನು ಏನು ಮಾಡಿ ಶಿವಮೊಗ್ಗದಲ್ಲಿ, ಅದರ ಮುಖಾಂತರವಾಗಿ ನಾವು ಟಾಸ್ಕ್ ಫೋರ್ಸ್ ಮುಖಾಂತರವಾಗಿ ಎಮ್ ಎಸ್ ರಾಮಯ್ಯ ಅವರ ಕಾಲ ಇದರಲ್ಲಿ ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಟ್ನಲ್ಲಿ ಸಮೀಕ್ಷೆಯನ್ನು ಮಾಡಿಸಿದ್ದೇವೆ. ಅದರಲ್ಲಿ ಕ್ಯಾನ್ಸರ್ ಯಾವುದೇ ರೋಗ ಕಾರಣ ಇಲ್ಲ, ಅಡಿಕೆಯಿಂದ ತುಂಬ ಜೀವಕ್ಕೆ ಅನುಕೂಲವಾಗುವಂಥ ಅನೇಕ ಕ್ವಾಲಿಟಿ ಇದೆ ಹೇಳೋದನ್ನು ಅವರು ವರದಿಯನ್ನು ಕೊಟ್ಟಿದ್ದಾರೆ.
ಹ್ಞೂ
ಅದು ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಇದೆ. ಇದನ್ನು ಅಧಿಕೃತವಾಗಿ ಅಡಿಕೆಯನ್ನು ಸಂಶೋಧನೆಯನ್ನು ಮಾಡಬೇಕಾಗಿದೆ. ಅದನ್ನು ಕೇಂದ್ರ ಸರ್ಕಾರದವರು ಅದನ್ನು ತಮ್ಮ ಒಂದು ಸರ್ಕಾರಿ ಒಂದು ಸಾಮ್ಯದ ಇದರಲ್ಲಿ ಅದು ಅಡಿಕೆಯ ಬಗ್ಗೆ ಕ್ಯಾನ್ಸರ್ ಇದೆಯೇ ಇಲ್ಲ ಅನ್ನುವುದನ್ನು ಒಂದು ಮೊದಲು ಭಾರತದಲ್ಲಿ ಭಾರತದ ಕೇಂದ್ರ ಸರ್ಕಾರ ಅದನ್ನು ವೈಜ್ಞಾನಿಕವಾಗಿ ಪರಿಶೀಲನೆಗೆ ಒಳಪಡಿಸಬೇಕಾದಂಥ ಅವಶ್ಯಕತೆ ಇದೆ. ನಾವು ಮಾಡಿದ ವೈಜ್ಞಾನಿಕ ಪರೀಕ್ಷೆಯಲ್ಲಿ ಅದು ಇಲ್ಲ ಅನ್ನೋದು ನಮಗೂ ಮನದಟ್ಟಾಗಿದೆ. ಎರಡನೇದಾಗಿ ಅಡಿಕೆಯನ್ನು ಬರ್ತಾ ಇದೆ, ಹಾಗಾದ್ರೆ ಅಡಿಕೆಯಲ್ಲಿ ಕ್ಯಾನ್ಸರ್ ಇದೆ ಅಂತ ವರದಿ ಡಬ್ಲ್ಯೂ ಎಚ್ ವರದಿಯನ್ನು ಕೊಟ್ಟಿದ್ದನ್ನು ಅಷ್ಟು ಸುಲಭವಾಗಿ ತಳ್ಳಿ ಹಾಕಲಿಕ್ಕೆ ಆಗೋದಿಲ್ಲ. ಹಾಗಾದರೆ ಎಲ್ಲಿ ಅದು ಕ್ಯಾನ್ಸರ್ ಅಂಶ ಸೇರಿಕೊಳ್ತು, ಅದು ಮುಖ್ಯ ಪ್ರಶ್ನೆ.
ಅದು ಭಾಳ ಮುಖ್ಯ ಪ್ರಶ್ನೆ. ಹಾಂ,
ಈ ಅಡಿಕೆಯ ಮೌಲ್ಯವರ್ಧನೆಯನ್ನು ಮಾಡೋದು ಏನು ಮಾಡ್ತಾರೆ? ಮೌಲ್ಯವರ್ಧನೆಯನ್ನು ಅಡಿಕೆ ಅಂತಂದ ತಕ್ಷಣ ಏನು ಮಾಡ್ತಾರೆ? ಅಡಿಕೆ ಸಹ ರೈತರ ಮನೆ ಅಡಿಕೆಯನ್ನು ಕೇಳದೆ ಯಾರೂ ಟೆಸ್ಟ್ ಮಾಡಿಸೋದಿಲ್ಲ. ಪೇಟೆಯಲ್ಲಿ ಸಿಗದ ಗುಟ್ಕವನ್ನು ಮತ್ತೊಂದನ್ನು ತೆಗೆದುಕೊಂಡೋಗಿ ಟೆಸ್ಟ್ ಮಾಡ್ತಾರೆ.
ಟೆಸ್ಟ್ ಮಾಡಿಸ್ತಾರೆ.
ಅದು ಅಡಿಕೆ ಅಲ್ಲ, ಅದು ಮೌಲ್ಯವರ್ಧನೆಯಾಗಿರುವಂಥದ್ದು. ಹಾಗಾಗಿ ಅಡಿಕೆಯಲ್ಲಿ ಕ್ಯಾನ್ಸರ್ ಅಂಶ ಸೇರುವಂಥ ಅಂಶ ಬೇರೆ ಯಾವ್ದಾದ್ರು ಇದೆಯೇ ಅನ್ನೋದನ್ನು,
ಅದು ಯಾವುದರಿಂದ ಸೇರ್ತು ಅನ್ನೋದನ್ನು ಮತ್ತು ಅಡಿಕೆಯ ಯಾವ ಉತ್ಪನ್ನ ಅದು ಕಂಡು ಬಂತು ಅಂತಲ್ಲ ಹಾಂ ಹ್ಞೂ
ಯಾವುದರಿಂದ ಸೇರ್ತು ಹೇಳೋದನ್ನು, ಬಂತು ಹೇಳೋದನ್ನು ವೈಜ್ಞಾನಿಕವಾಗಿ ಪರಿಶೀಲಿಸಿ ವರದಿ ಕೊಡಬೇಕಾದ ಅವಶ್ಯಕತೆ ಕೇಂದ್ರ ಸರ್ಕಾರದ ಮೇಲಿದೆ.
ಹಾಂ
ಅದು ನೀವು ನಾವು ಈಗಾಗಲೇ ಮಹಾಮಂಡಲದ ವತಿಯಿಂದ ಮತ್ತು ಕ್ಯಾಂಪ್ಕೋದವರು ನಾವು ಅನೇಕ ಬಾರಿ ಕೇಂದ್ರ ಸರ್ಕಾರದ ಹಲವು ಸಚಿವರನ್ನು, ಆರೋಗ್ಯ ಸಚಿವರನ್ನು ಎಲ್ಲರನ್ನು ಕಂಡು ಅದರ ಬಗ್ಗೆ ಒಂದು ಮನವಿಯನ್ನು ಈಗಾಗಲೇ ನಾವು ಕೊಟ್ಟಿದ್ದೇವೆ. ಕೇಂದ್ರ ಸರ್ಕಾರದವರು ಈಗ ಮೊನ್ನೆ ಲೋಕಸಭೆಯಲ್ಲಿ ಅದನ್ನು ವೈಜ್ಞಾನಿಕ ಪರಿಶೀಲನೆ ಮಾಡುತ್ತೆ ಅಂತ ಹೇಳೋದು ನಮಗೊಂದು ಆಶಾದಾಯಕ ಬೆಳವಣಿಗೆಯಾಗಿದೆ.
ಸಂಶೋಧನೆಗೆ
ಒಂದು ಹಂತದ ಅಡಿಕೆ ಕಲಬೆರಕೆ ಆಗ್ತಾ ಇದೆ ಎನ್ನುವುದ ಒಂದು ವದಂತಿ ಈಗಾಗಲೇ ಮಾಧ್ಯಮದಲ್ಲೂ ಸಹಿತ ಅನೇಕ
ವರದಿಗಳು ಬಂದಿದ್ದಾವೆ.
ಬಂದಿದೆ. ರಾಜ್ಯ ಮಟ್ಟದ ಪತ್ರಿಕೆಗಳು ಅದನ್ನು ವರದಿಯನ್ನು ಮಾಡಿದೆ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಈ ರೈತರ, ನಾನು ಒಬ್ಬ ರೈತನಾಗಿ, ರೈತರ ಸಹಕಾರಿ ಸಂಘದ ಒಂದು ಪದಾಧಿಕಾರಿಯಾಗಿ ನಾನು ಕೆಲಸ ಮಾಡಿದ ಅನುಭವದ ಮೇಲೆ ಯಾವುದೇ ರೈತ ತನ್ನ ಅಡಿಕೆಗೆ ಯಾವುದೇ ರೀತಿಯ ಕ್ಯಾನ್ಸರ್ ಅಂಶವನ್ನು ಸೇರಿಸುವಂಥ ಕಲಬೆರಕೆ ಕರ್ಮವನ್ನು ಯಾವುದೇ ರೈತ ಮಾಡೋದಿಲ್ಲ. ನೂರಕ್ಕೂ ನೂರು, ನೂರಕ್ಕೂ ನೂರು. ಅದನ್ನು ವರ್ಷ ವರ್ಷ ಅದು ಯಾರು ಮಾಡ್ತಾರೆ ಹೇಳೋದನ್ನು ಅದನ್ನು ಪರಿಶೀಲಿಸಿ ಅದನ್ನು ವರದಿ ಕೊಡಬೇಕಾದ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕೂ ಇದೆ, ಕೇಂದ್ರ ಸರ್ಕಾರಕ್ಕೂ ಇದೆ.
ಅಲ್ಲ, ನಮಗೆ ಬಂದಿರೋ, ನಮ್ಮ ಚಾರ್ವಾಕಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಅಡಿಕೆ ಎಲ್ಲೆಲ್ಲಿ ವ್ಯಾಪಾರ ಆಗತ್ತಲ್ವ, ಅದರಲ್ಲಿ ಕೆಲವು ವ್ಯಾಪಾರಸ್ಥರು ನೈಸರ್ಗಿಕ ಬಣ್ಣದ ಬದಲು ಬೇರೆ ರಾಸಾಯನಿಕ ಬಣ್ಣ ಬಲ ಬಳಸ್ತಾರೆ ಕೆಂಪಡಿಕೆಗೆ ಅಂತ ಒಂದು ಮಾಹಿತಿ ಇದೆ.
ಹ್ಞೂ
ಇದ್ರ ಬಗ್ಗೆ ಏನಂತೀರಾ?
ನಮಗೂ ಆ ರೀತಿಯಾದ ಮಾಹಿತಿಗಳು ಬಂದಿದೆ, ಅಧಿಕೃತವಾಗಿ ನಾವು ಯಾವುದನ್ನು ನೋಡಿಲ್ಲ.
ಹಾಂ ಹಾಂ
ಹಾಗಾಗಿ ನಾನು ಆ ರೀತಿಯಾಗಿ ಹೇಳಲಿಕ್ಕೆ ನಾನು ಅಧಿಕೃತವಾಗಿ ಗೊತ್ತಿಲ್ಲದ ವಿಚಾರವನ್ನು ಹೇಳಲಿಕ್ಕಾಗೋದಿಲ್ಲ.
ಅಲ್ಲ, ಯಾರು ಹೇಳೋಕ್ಕಾಗಲ್ಲ ಬಿಡಿ. ಹಾಂ ಹಾಂ ಹ್ಞೂ.
ಆದರೆ ಅದನ್ನು ಅವರಿಗೆ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇದೆ ಇಲ್ಲಿ, ಅದಕ್ಕೆ ನಮ್ಮ ಅಡಲ್ಟ್ರೇಷನ್ ಆ್ಯಕ್ಟ್ ಇದೆ, ಫುಡ್ಡು ಡಿಪಾರ್ಟ್ಮೆಂಟ್ ಇದೆ. ಅವರು ಅದನ್ನು ಕೂತು ಆ ಎಲ್ಲಿ ಮಾಡ್ತಾರೆ ಅಂತದ್ದು ಬಂದಾವಾಗ ಅದನ್ನು ಪರಿಶೀಲಿಸಿ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋ ಜವಾಬ್ದಾರಿ ರಾಜ್ಯ ಸರ್ ಅವ್ರು ಹುಡುಕಿ ಮಾಡಬೇಕಾದ ವಿಧಾನ ಅದು ನಮಗೆ ಗೊತ್ತಾಗೋದಿಲ್ಲ.
ಆಮೇಲೆ ಕೆಲವು ರೈತರು ಅಡಿಕೆ ಕೊಡುವಾಗ ಅದು ಬ ತೂಕ ಹೆಚ್ಚು ಬರಲಿ ಅಂತ ನೀರು ಹಾಕೋದು ಇವೆಲ್ಲ ಮಾಡ್ತಾರೆ. ಹಂಗಾಗಿ ಅದು ನೆಕ್ಸ್ಟ್ ಅದ್ರ ಅದಕ್ಕೆ ಅದು ನಿಜವಾದಂಥ ವ್ಯಾಪಾರ ಆಗಬೇಕು ಅಂದರೆ ಬಣ್ಣ ಬರಬೇಕು ಅಂತಂದರೆ ಅದು ತುಕ್ಕು, ಅದು ಜಂತದು ಜಮ್ಮಿಡಿಯತ್ತೆ ಏನೋ ಹೇಳ್ತಾರಲ್ಲ, ಬೆಂಡ್ ಥರ ಆಗುತ್ತೆ ಅಡಿಕೆ. ಹಾಗಾಗಿ ಅದಕ್ಕೆ ಅದನ್ನು ಅದು ಸುಸ್ಥಿ ಸುಸ್ಥಿತಿ ತರಲಿಕ್ಕೆ ಈ ಬಣ್ಣಗಳೆಲ್ಲ ಬಳಸೋದು ಅನಿವಾರ್ಯ ಅಂತ ಅಂತ ಆ ಥರ ಒಂದು ಅಭಿಪ್ರಾಯ ಇದೆಯಲ್ಲ.
ರೈತರಲ್ಲಿ ಬಣ್ಣ ಹಾಕುವ ಪದ್ಧತಿ ಇದೆ.
ಹ್ಞೂ ಹಾಂ
ಯಾವುದನ್ನು ತೊಗರನ್ನು ಮಾತ್ರ ಹಾಕ್ತಾಯಿದ್ರು.
ಹಾಂ
ನಾವು ಮೊದಲು ಪರ್ಸ್ ಮೊದಲನೇ ಸಲ ಕೊಯ್ಸ್ತೇವೆ. ಮೊದಲು ಒಂದು ನಾಲ್ಕೈದು ಬಾನಿ, ಅಂದರೆ ನಾಲ್ಕೈದು ಅಂದರೆ ನಾಲ್ಕೈದು ಹಂಡೆ ನಾವು ಬೇಯಿಸಿದರೆ ಅದಕ್ಕೆ ಬಣ್ಣ ಬರೋದಿಲ್ಲ,
ಹ್ಞೂ ಹ್ಞೂ ಹ್ಞೂ
ಬಣ್ಣ ಬರೋದಿಲ್ಲ, ಅದು ಹಾಗೇ ಇರ್ತದೆ. ಯಾಕಂದರೆ ತೊಗರಿ ಇರೋದಿಲ್ಲ, ಅದರಿಂದ ತೊಗರಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಹಂಡೆ ಆದರೆ ಹೆಚ್ಚು ಕಮ್ಮಿ ಒಂದು ನಾಲ್ಕರಿಂದ ಮೂರರಿಂದ ನಾಲ್ಕು ಲೀಟ್ರ್ ಎರಡು ಲೀಟ್ರ್ ತೊಗರು ಬರ್ತದೆ.
ಹ್ಞೂ
ಅದನ್ನು ತೆಗೆದು ಶೇಖರಣೆ ಒಂದು ಬಾಣಲಿ ಶೇಖರಣೆ ಮಾಡಿ ಅದು ಒಣಗಿದ ಮೇಲೆ ಅದೇ ತೊಗರನ್ನು ಮತ್ತು ಈ ಅಡಿಕೆಗೆ ಅದ್ದಿ ಹಾಕುವಂಥ ಪದ್ಧತಿ ರೈತ ಸಮೂಹದಲ್ಲಿದೆ.
ಹ್ಞೂ
ಅದು ಆರೋಗ್ಯಕ್ಕೆ ಹಾನಿಕಾರಿ. ಯಾಕೆ ಅಡಿಕೆ ಇದೆ ತೊಗರು, ಅದು ಬೇರೆ ಆರ್ಟಿಫಿಷಿಯಲ್ ಬಣ್ಣವನ್ನು ರೈತ ಯಾವಾಗಲೂ ಹಾಕೋದಿಲ್ಲ.
ಹ್ಞೂ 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 ನೈಸರ್ಗಿಕ ಬಣ್ಣ.
ನೈಸರ್ಗಿಕ ನೈಸರ್ಗಿಕ ಬಣ್ಣ ಅಡಿಕೆ ತೊಗರನ್ನು ಮಾತ್ರ, ಅದಲ್ಲದೆ ಬೇರೆ ಯಾವುದೇ ಬಣ್ಣವನ್ನು ಹಾಕಿ ರೈತ ಯಾವತ್ತೂ ಮಾಡೋದಿಲ್ಲ.
ಅದೇ ಅದೇ ಅದೇ. ಹಾಂ ಹಾಂ ಹಾಂ
ಮತ್ತು ಈ ಮಲ್ಲ ಹೊರಗಡೆ ಅಡಿಕೆ ಅನ್ನೋದು ಇವತ್ತು ಸಾಗರ, ಹೊಸನಗರ, ತೀರ್ಥಹಳ್ಳಿ ಈ ಮಲೆನಾಡಿನ ಪ್ರಾಂತ್ಯಕ್ಕೆ ಮಾತ್ರ ಸೀಮಿತವಾಗಿಲ್ಲ.
ಹ್ಞೂ
ಇವತ್ತು ಕರ್ನಾಟಕದ ಇಪ್ಪತ್ತೊಂದು ಜಿಲ್ಲೆಯಲ್ಲಿ ಅಡಿಕೆ ಬೆಳೀತಾರೆ.
ಹಾಂ
ನಂತರ ಬ ಕರ್ನಾಟಕದ ಹೊರಗಡೆ ತಮಿಳುನಾಡು, ಆಂಧ್ರ, ಕೇರಳದಲ್ಲಿ ಸಹಿತ ಅದು ಈಗ ವ್ಯಾಪಕವಾಗಿ ಅಡಿಕೆ ಬೆಳೆ ಪ್ರಾರಂಭ ಆಗಿದೆ. ಹಾಗಾಗಿ ಇಲ್ಲಿ ಮಲೆನಾಡಿನ ಜನ ಎಲ್ಲ ಎಷ್ಟು ಅಂತಂದರೆ ಅದು ದಕ್ಷಿಣ ಕನ್ನಡ ಇರ್ಬೋದು, ಉತ್ತರ ಕನ್ನಡ ಇರ್ಬೋದು, ಶಿವಮೊಗ್ಗ, ಈ ಸಾಗರ, ಮಲೆನಾಡು, ಶಿವಮೊಗ್ಗ ಜಿಲ್ಲೆಯ ಮಲೆನಾಡಿನ ತಾಲೂಕುಗಳಿರ್ಬೋದು. ಇಲ್ಲೆಲ್ಲ ಎಷ್ಟು ಹತ್ತು ಗುಂಟೆಯಿಂದ ಒಂದು ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಟ್ರೆಡಿಷನಲ್ ಬಾಗಾಯತುಗಳು ಇರೋರು ಅಷ್ಟೇ.
ಹ್ಞೂ ಹ್ಞೂ
ಈಗ ಹತ್ತು ಗುಂಟೆ, ಇಪ್ಪತ್ತು ಗುಂಟೆ, ಒಂದು ಎಕರೆ ಇರೋ ಬಾಗಾಯತ್ ಟ್ರೆಡಿಷನಲ್ ಬಾಗಾಯತರರು ನಮ್ಮಲ್ಲಿ ಏಯ್ಟಿ ಪರ್ಸೆಂಟ್ ಜನ ಇದ್ದಾರೆ.
ಹಾಂ ಹ್ಞೂ ಹ್ಞೂ
ಏಯ್ಟಿಯಿಂದ ನೈಂಟಿ ಪರ್ಸೆಂಟ್ ಜನ ಇದ್ದಾರೆ ಸಾಗರ ತಾಲೂಕಲ್ಲಿ. ಅಂಥವರು ಅಲ್ಲಿ ಅದನ್ನೇನು ಮಾಡೋದಿಲ್ಲ. ಯಾಕಂದರೆ ಅವ್ರು ಯಾವುದೋ ಮೂರು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಅಡಿಕೆಗೆ ಅವ್ರು ಯಾವುದೇ ಆರ್ಟಿಫಿಷಿಯಲ್ ಮಾಡಲಿಕ್ಕೆ ಅವ್ರು ಹೋಗೋದಿಲ್ಲ, ಹೋಗ್ಲಿಕ್ಕೆ ಹೋಗ್ಲಿಕ್ಕೂ ಆಗೋದಿಲ್ಲ.
ಆದರೆ ಅದನ್ನು ಅದೇ ಆಗೋದಿಲ್ಲ. ಹಾಂ ಹಾಂ ಹಾಂ
ಹೋಗಲಿಕ್ಕೂ ಆಗೋದಿಲ್ಲ.
ಹಾಂ
ಇವೆಲ್ಲ ಕಾರಣದಿಂದಾಗಿ ಅದು ರೈತರು ಮಾಡ್ತಾರೆ ಹೇಳೋ ವಿಚಾರ ತುಂಬ ಸತ್ಯಕ್ಕೂ ದೂರವಾದ್ದು, ಅತ್ಯಂತ ತಪ್ಪು ನಿರ್ಧಾರ ಮಾಹಿತಿ ಅದು.
ಸ ಹಾಂ ಮಾಹಿತಿ ಹಾಂ ಮಾಹಿತಿ ಈಗ
ಎರಡನೇದಾಗಿ ಯಾರೇ ರೈತ ಆಗಲಿ ತನ್ನ ಅಡಿಕೆಗೆ ನೀರು ಹಾಕಿ ತಂದು ಬರೋದ, ವೇಟ್ ಜಾಸ್ತಿ ಬರಲಿ ಆಗಲಿ ನೀರು ಹಾಕೋದಾಗಲಿ ಮಾಡೋದಿಲ್ಲ.
ಹಾಂ ಹಾಂ ಹಾಂ
ವಾಸ್ತವಾಂಶವಾಗಿ ಒಂದು ಅವರಿಗೆ ಗೊತ್ತಿರುತ್ತೆ, ಯಾಕೆ ಅಡಿಕೆಯನ್ನು ಇಟ್ಟು ರೇಟ್ ಕಾಯಬೇಕು ಅಂತ ರೈತನಿಗೆ ತವಕ ಇರ್ತದೆ.
ಅದೇ ಹಾಂ
ಕೆಲವರು ಅರ್ಜೆಂಟಾಗಿದ್ದರು ನಾಲ್ಕು ಐದು ಬಿಸಿಲು ಒಣಸಿ ಎಂಟು ವರ್ಷ ತಂದಾವ ಕೆಲವು ಸಲ ಎಲ್ಲೋ ಸಾವಿರಕ್ಕೆ ಒಬ್ಬ ಇಬ್ಬ ರೈತ ಅಂಥದ್ದನ್ನು ಅರ್ಜೆಂಟಾಗಿ ತನಗೆ ಆರ್ಥಿಕ ಅಡಚಣೆಗೆ ತನ್ನ ಮಾರಬೇಕು ಮಾರಬೇಕಾದ ಸಂದರ್ಭದಲ್ಲಿ ಒಂದು ಒಂಬತ್ತು ಬಿಸಿಲಾಗೋದನ್ನು ಎಂಟು ಬಿಸಿಲಿಗೆ ತಂದು ಮಾರದೆ ಅಂತ ತಂದ್ರೆ ಕೆಲವು ಮಾಸ್ಚರಲ್ ಕಾಂಟ್ಯಾಕ್ಟ್ ಇರ್ತದೆ.
ಹಾಂ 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 ಅದೇ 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 ಹಾಂ
ಅದೇ ಶಿವಾಯಿ ಹೊರತು ಅದಕ್ಕೋಸ್ಕರವಾಗಿ ಯಾರೂ ಮಾಡೋದಿಲ್ಲ.
ಯಾರು ಮಾಡಲ್ಲ. ಹ್ಞೂ
ಚಾಲಿ ಅಡಿಕೆಯನ್ನು ನೀರು ಹಾಕಿ ಸುಲಿಯೋದು ಒಂದು ಪದ್ಧತಿ, ಅದು ಹಸಿ ಇರ್ತದೆ.
ಹೌದು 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 ಹ್ಞೂ
ಸಾಮಾನ್ಯವಾಗಿ ಅದು ಸುಲಿದ ಮೇಲೆ ಅದನ್ನು ರೈತ ಆರಿ ಹಾಕ್ತಾನೆ.
ಹ್ಞೂ
ಒಂದು ಎರಡು ಮೂರು ದಿವಸ ನೆಲಕ್ಕೆ ಮುಂಚಿನ ಮಣ್ಣಿನ ನೆಲ ಮೇಲೆ ಹಾಕಿಬಿಟ್ರೆ ಬೇಗ ಅದು ಆ ಮಾಶ್ಚರ್ ಎಳ್ಕೊಳ್ತದೆ.
ಹ್ಞೂ
ಬಿಸಿಲಿಗೂ ವಾತಾವರಣಕ್ಕೂ ಅದು ಚಾಲಿ ಹೆಂಗೆ ಅದರದ್ದು ಅಂದರೆ, ಮಳೆ ಬಂದಾವಾಗ ಗಾಳಿಯಲ್ಲಿರುವ ಶೀತಾಂಶವನ್ನು ಅದು ಎಳ್ಕೊಳ್ತದೆ, ಬಿಸಿಲು ಬಂದಾವಾಗ ಅದು ತನ್ನ ತನ್ನ ಬಿಟ್ಟುಕೊಡ್ತದೆ.
ಹ್ಞೂ ಹ್ಞೂ ಗುಣ. ಹಾಂ ಬಿಟ್ಕೊಡತ್ತೆ. ಹಾಂ
ಅದು ಬಿಸಿಲಿಗೆ ಹಾಕಬೇಕಾದ್ದಿಲ್ಲ.
ಹಾಂ ಅದೇ ಅದೇ
ಅಂಥ ಸಂದರ್ಭದಲ್ಲಿ ಕೆಲವು ಹಸಿ ಅಡಿಕೆಗಳು ಬರೋ ಚಾನ್ಸಸ್ ಇದೆ.
ಅದೇ ಹಾಂ ಹ್ಞೂ ಹ್ಞೂ
ರೈತ ಅದನ್ನು ಮಾಡೋದಿಲ್ಲ.
ಮಾಡಲ್ಲ.
ರೈತ ತರವನ್ನು ಕ್ಲೀನಾಗೇ ತರ್ತಾನೆ.
ಈಗ ಈ ಅಡಿಕೆ ಬೆಳೆಗಾರರ ಸಮ ಸಮಸ್ಯೆ ನಾನು ನಾನು ಪತ್ರಕರ್ತನಾದಾಗಿಂದನೂ ಗಮನಿಸ್ತಾ ಇದ್ದೀನಿ. ಈ ಸಮಸ್ಯೆ ಬಗೆಹರಿಯಲ್ಲ, ರಾಜಕೀಯ ಮೇಲಾಟಗಳು ನಡೀತಾ ಇರ್ತವೆ. ಆ ಪಕ್ಷದವರು ಒಂದು ಸಮ ಸಮಾವೇಶ ಮಾಡ್ತಾರೆ, ಈ ಪಕ್ಷದವರು ಸಮಾವೇಶ ಮಾಡ್ತಾರೆ. ಎಲ್ಲರೂ ಬಂದು ವೀರಾವೇಶದಲ್ಲಿ ವೇದಿಕೆಯಲ್ಲಿ ತೊಡೆ ತಟ್ಟ ಥರದಲ್ಲಿ ನಾವು ಇಂಥ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಅಂತ ಹೇಳ್ತಾರೆ. ಆದರೆ ಇದುವರೆಗೂ ಅದು ಆಗ್ತಾ ಇಲ್ಲ. ಈ ಅಡಿಕೆ ಬೆಳೆಗಾರರು ಭಾಳ ವಿವೇಕವಂತರು ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಆದರೆ ಈ ಥರದ ಒಂದು ರಾಜಕೀಯ ಮೇಲಾಟದ ಪಕ್ಷಗಳ ಸಮಾವೇಶಕ್ಕೆ ಎಲ್ಲೋ ಒಂದು ಕಡೆ ಬಲಿಯಾಗ್ತಿದ್ದಾರೆ ಅಂತ ನಿಮ್ಗೆ ಅನ್ಸಲ್ವಾ?
ರಾಜಕೀಯ ಪಕ್ಷಗಳು ಯಾವುದು ಸಮ ಅಡಿಕೆ ಬೆಳೆಗಾರರ ಸಮಾವೇಶವನ್ನು ಮಾಡಲಿಲ್ಲ.
ಹಾಂ
ಕೆಲವು ಕಾರ್ಯಕರ್ತರು ರಾಜಕೀಯ ಪಕ್ಷದ ಹೆಸರಿನಲ್ಲಿ ಇಲ್ಲಿವರೆಗೆ ಯಾವುದೇ ರೀತಿ ಅಡಿಕೆ ಬೆಳೆಗಾರರ ಸಮಾವೇಶ ಅದು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಕೆಲವು ಈಗ ಈಗ ಒಂದು ಜಾರ್ಜ್ ಫರ್ನಾಂಡಿಸ್
ಅಲ್ಲ, ಯಾವ ಪಕ್ಷದ ಬ್ಯಾನರ್ ಎಲ್ಲ ಅಂಡರಲ್ಲಿ ಮಾಡಲ್ಲ. ಪಕ್ಷದ ಪ್ರಮುಖ ಕಾರ್ಯಕರ್ತರು ಅವರ ಪ್ರಮುಖ ನಾಯಕರನ್ನ ಕರೆಸಿ ವೇದಿಕೆಯಲ್ಲಿ ಅದನ್ನು ಮಾತಾಡಿಸಿದ್ದು ನಾವು ನಾವು ಹಲವಾರು ಬಾರಿ ಕೇಳಿದ್ದೀವಿ. ಅದು ಬ್ಯಾ ಬ್ಯಾನರ್ ಹಾಕದೇ ಇರ್ಬೋದು, ಬಟ್ ಅದು ಯಾವ ಪಕ್ಷ ಲೀಡ್ ಮಾಡ್ತಿದೆ ಅಂತ ಗೊತ್ತಾಗತ್ತೆ. ಹಾಂ ಹಾಂ ಹ್ಞೂ ಹಾಂ
ಆ ರೀತಿ ಅಲ್ಲಿ ಅಧಿಕೃತವಾಗಿ ಏನಾಗಿಲ್ಲ. ಆದರೆ ಶಿವಮೊಗ್ಗದಲ್ಲಿ ಒಂದು ಅಡಿಕೆ ಬೆಳೆಗಾರ ದೊಡ್ಡ ಸಮ್ಮೇಳನ ಇರ್ತಾವೆ. ಈ ಗುಟ್ಕಾ ಬ್ಯಾನಿನ ಸಂದರ್ಭ ಅಂತೂ ಅಡಿಕೆ ಧಾರಣೆ ತುಂಬ ತುಂಬ ಬಿದ್ದು ಹೋಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಆವಾಗ ಜಾರ್ಜ್ ಫರ್ನಾಂಡಿಸ್ ಕೇಂದ್ರ ಸಚಿವರಾಗಿದ್ದರು.
ಹ್ಞೂ
ಅವ್ರನ್ನೆಲ್ಲ ಕರೆಸಿ ಒಂದು ದೊಡ್ಡ ಮಟ್ಟದ ಸಮ್ಮೇಳನ ಶಿವಮೊಗ್ಗ ಸೈನ್ಸ್ ಫೀಲ್ಡಲ್ಲಿ ಆಯಿತು.
ಹ್ಞೂ
ಆವಾಗಲೂ ಈ ವಿಚಾರ ಇದೆ.
ಈ ಅಡಿಕೆ ಕಲಬೆರಕೆ ಅದು ಇದು ವಿಚಾರ, ಅಡಿಕೆ ವಿಷಯ ಆವಾಗಲೇ ಇದು ಹುಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಆವಾಗಲೇ ಇದ್ರ ಬಗ್ಗೆ ಸಂಶೋಧನೆ ಆಗಬೇಕು, ಅವರು ಅವತ್ತು ಭರವಸೆ ಕೊಟ್ಟು ಹೋಗಿದ್ದರು.
ಹ್ಞೂ
ಆನಂತರ ಕ್ಯಾಂಪ್ಕೋದವ್ರ ಜೊತೆಗೆ ನಾವು ಹೋಗಿದ್ವಿ, ಸೆಂಟ್ರಲ್ ನಾನು ಹೋಗಿದ್ದೇನೆ, ನಮ್ಮ ಹಿಂದಿನ ಅಧ್ಯಕ್ಷರುಗಳು ಅನೇಕರು ಹೋಗಿದ್ದಾರೆ.
ಹ್ಞೂ
ಹೋಗಿ ಆವಾಗ ಕಾಲ ಕಾಲಕ್ಕೆ ಕಂಡ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಹೋಗಿದ್ದಾರೆ, ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಹೋಗಿ ಮನವಿ ಮೆಮೊರಂಡಮ್ ಕೊಟ್ಟಿದ್ದೇವೆ. ಆದರೆ ಅದನ್ನು ಅವರು ಅದನ್ನು ಯಾವುದನ್ನು ಅದನ್ನು ಅವತ್ತೇ ಅದನ್ನು ಮಾಡಿದರೆ ಇಷ್ಟು ಬೆಳವಣಿಗೆ ಇಲ್ಲ ಇವತ್ತು ಆಗ್ತಿರ್ ಆಗ್ತಿರಲಿಲ್ಲ.
ಹ್ಞೂ ಆಗ್ತಿರಲಿಲ್ಲ. ಹಾಂ
ಎರಡನೇದಾಗಿ ಇಂಪೋರ್ಟ್ ವಿಚಾರದಲ್ಲೂ ನಾವು ಅವತ್ತು ಹೇಳಿದ್ವಿ, ಇದು ಇಂಪೋರ್ಟು ಅನಾವಶ್ಯಕ, ಭಾರತದಲ್ಲೇ ಬೆಳೆದಿಂದ ಬೇರೆ ಕಡೆಯಿಂದ ತರಿಸ್ಕೊಳ್ಬೇಕಾದ್ದಿಲ್ಲ.
ಹ್ಞೂ ಹ್ಞೂ
ಆದರೆ ಕೆಲವು ಸ ಕೇಂದ್ರ ಸರ್ಕಾರದ ನೀತಿ ನಿಯಮಗಳಿಂದ ನಾವು ಶ್ರೀಲಂಕಾ, ಮಲೇಷಿಯಾ, ಅಲ್ಲಿ ಇಲ್ಲಿ ಬರ್ಮಾ, ಬಾಂಗ್ಲಾದೇಶದಿಂದ ಕೆಲವು ತರಿಸ್ತೇವೆ ಅಂತೇಳಿ ಕೆಮ್ಮ ತಮ್ಮ ಸಾರ್ಕ್ ಒಪ್ಪಂದ ಅದೇನೇನೋ ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ
ಅದರ ಮೇಲೆ ಕೆಲವರಿಗೆ ಟ್ಯಾಕ್ಸ್ ಇದೆ. ಈಗ ಅವರು ಆನಂತರ ನಮ್ಮ ಮನವಿಗೆ ಜೆ ಸರ್ಕಾರಗಳು ಅಡಿಕೆ ಇಂಪೋರ್ಟಿಗೆ ತೆರಿಗೆಯನ್ನು ವಿಧಿಸಿದ್ದಾರೆ.
ಹ್ಞೂ
ಅಧಿಕೃತವಾಗಿ ಬಂದಾವಾಗ ತೆರಿಗೆ ತೆರಿಗೆ ಬರ್ತದೆ.
ಹ್ಞೂ
ಆದರೆ ನಮಗೆ ಬಂದ ಮಾಹಿತಿ ಪ್ರಕಾರ ಅನಧಿಕೃತವಾಗಿ ಅನೇಕ ಅಡಿಕೆಗಳು ಹೊರದೇಶದಿಂದ ಬರ್ತಾ ಇದೆ ಅಂತ.
ಹಾಂ ಹಾಂ ಹ್ಞೂ
ಅದ್ರ ಬಗ್ಗೆಯೂ ನಾವು ಮನವಿಯನ್ನು ಕೊಟ್ಟಿದ್ದೇವೆ.
ಹಾಂ
ಈಗ ಒಂದು ಒಂದು ಈಗ ಒಂದು ಆರೆಂಟು ತಿಂಗಳ ಹಿಂದೆ ಒಂದು ಸಲ ಹೋದಾಗಲೂ ಹೋಮ್ ಹೋಮ್ ಮಿನಿಸ್ಟರ್ ಸಿಕ್ಕಲಿಲ್ಲ, ಸ್ಟೇಟ್ ಹೋಮ್ ಮಿನಿಸ್ಟರ್ ಸಿಕ್ಕಿದ್ರು, ಅವರಿಗೆ ಕೊಟ್ಟು ಅವನ್ನೆಲ್ಲ ಮನವಿ ಮಾಡಿ ಅಲ್ಲಿ ಫುಡ್ ಮಿನಿಸ್ಟ್ರಿಗೆ ಎಲ್ಲರಿಗೂ ಕೊಟ್ಟು ಬಂದಿದ್ದಾರೆ.
ಹ್ಞೂ
ರಾಜ್ಯ ಸರ್ಕಾರದ ಮಂತ್ರಿಗಳಿಗೂ ಒಂದು ಮನವಿಯನ್ನು ಕೊಟ್ಟಾಗಿದೆ.
ಹ್ಞೂ
ಆದರೆ ಅದ್ರ ಬಗ್ಗೆ ನಾವು ಏನೂ ಮಾಡಲಿಕ್ಕಾಗೋದಿಲ್ಲ, ಅದು ಅವರೇ ಮಾಡಬೇಕು ಅದನ್ನು.
ಅದು ಅವರೇ ಮಾಡಬೇಕು. ಹಾಂ, ಹೌದೌದು,
ನಾವು ಹೀಗೆ ಆಗ್ತಾ ಇದೆ, ನಮಗೊಂದು ವದಂತಿ ಇದೆ ಅಂತ ಇಷ್ಟೇ ಹೇಳ್ಬೋದು, ಬೇರೆ ಏನೂ ಮಾಡಲಿಕ್ಕೆ.
ಗಮನ ಸೆಳಿಬೋದು ಅಷ್ಟೇ.
ಅದು ಅಧಿಕೃತವಾಗಿ ಬಂದಿದೆ ಅಂತ ತೋರಿಸೋದಕ್ಕೆ ನಮಗಲ್ಲಿ ನಾವಲ್ಲಿ ಹೋಗ್ಕೊಂಡು ಬಂಗ್ಲಾ ಬಾರ್ಡರ್ನಲ್ಲಾಗಲಿ
ನೀವು ನಿಲ್ಲಕ್ಕಾಗಲ್ಲ.
ಮದ್ರಾಸ್ ಹಾರ್ಬರ್ನಲ್ಲಿ ಕೂತ್ಕೊಂಡು ನಾವು ಅದನ್ನು ಕಾಯಲಿಕ್ಕಾಗೋದಿಲ್ಲ, ನಮಗೆ ಗೊತ್ತೂ ಆಗೋದಿಲ್ಲ.
ಹಾಂ, ನೀವು ನಿಲ್ಲ. ಹೌದೌದು ಹೌದೌದು.
ಅದು ಬರ್ದೇನೆ ಇರ್ಬೋದು, ಅದು ಬರ್ತದೆ ಇಲ್ಲ ಹೇಳೋದನ್ನು ಅಧಿಕೃತವಾಗಿ ಹೇಳಬೇಕಾದ್ದು ಸರ್ಕಾರಗಳು, ಸಂಬಂಧಪಟ್ಟ ಸರ್ಕಾರ.
ಹ್ಞೂ ಸಂಬಂಧಪಟ್ಟ ಸರ್ಕಾರಗಳು. ಹೌದು. ಈಗ ಈ ಕಳೆದ ಈ ಈ ಬಾರಿಯ ಮಳೆಗಾಲದಲ್ಲಿ ಗಮನಿಸಿದ ಹಾಗೆ ಅತಿಯಾದಂಥ ಮಳೆ, ಅಕಾಲಿಕವಾದಂಥ ವಿಚಿತ್ರವಾದಂಥ ಮಳೆಯಿಂದಾಗಿ ಅಡಿಕೆ ಮೇಲೆ ಬಹಳ ಭೀಕರವಾದಂಥ ಹಾನಿಯಾಗಿದೆ. ಬಹು ಬಹುತೇಕ ಸುಮಾರು ಒಂದು ಐವತ್ತರಿಂದ ಅರವತ್ತು ಭಾಗದಷ್ಟು ಅಡಿಕೆ ಉತ್ಪನ್ನ ಹೋಗಿದೆ ಅಂತ ಒಂದು ಅಂದಾಜು ಹೇಳ್ತಾ ಇದ್ದಾರೆ.
ಸತ್ಯ ಇದೆ ಅದು
ಸೊ ಈ ಸಂಬಂಧಪಟ್ಟಾಗೆ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕಲ್ವಾ?
ಮಾಡಬೇಕು. ಈಗ ಹೇಳ್ತೀವಿ ಏನಾಗಿದೆ, ಕಳೆದ ವರ್ಷ ಕಳೆದ ವರ್ಷ ಜೂನ್ ಮೇ ಎಂಡ್ವರೆಗೂ ಮಳೆ ಆಗಲಿಲ್ಲ, ಜೂನ್ ಫಸ್ಟ್ ವೀಕಿಗೂ ಮಳೆ ಆಗಲಿಲ್ಲ,
ಹ್ಞೂ ಹ್ಞೂ ಹೌದು.
ಬಿಸಿಲು ಜೋರಾಗಿತ್ತು.
ಹ್ಞೂ
ನಮ್ಮ ಮಲೆನಾ ಈಗೇನಾಗಿದೆ, ಅಡಿಕೆ ಬೆಳೆ ಈ ಮಲೆನಾಡಿನ ಬೆಳೆಗಾರರಿಗೂ ಮತ್ತು ಈ ಹೊಸದಾಗಿ ಬೆಳೆಗೆ ಬೆಳೆ ಬೆಳೀತಾ ಇದ್ದಾರಲ್ಲ ಸುಮ್ಮನೆ ನಾಲಾ ಜಮೀನಿನಲ್ಲಿ ಅಥವಾ ಬೋರ್ವೆಲ್ ಹಾಕಿ ಮಾಡುವಂಥ ಬೆಳೆಗಾರರಲ್ಲೂ ಭಾರಿ ವ್ಯತ್ಯಾಸ ಇದೆ.
ಹಾಂ ಹ್ಞೂ ಹ್ಞೂ ಹಾಂ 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 ಹಾಂ
ನಾವು ನ್ಯಾಚುರಲ್ ನೀರನ್ನು ಮಾತ್ರ ನಾವು ಇಲ್ಲಿ ನಮಗೊಂದು ಅರ್ಧ ಎಕರೆ ಇದ್ದವನಿಗೆ ಬೋರ್ ಹೊಡಿಲಿಕ್ಕೆ ಆಗೋದಿಲ್ಲ, ಒಂದು ಎಕರೆ ಇದ್ದವನಿಗೆ ಬೋರ್ ಅಗತ್ಯನೂ ಇಲ್ಲ.
ಬಳಸಿ ಮಾಡುವಂಥದ್ದು. ಹ್ಞೂ ಅಗತ್ಯನೂ ಇಲ್ಲ ಅವೆಲ್ಲ.
ಮತ್ತು ಅಲ್ಲೋಗಿ ಅಂತ ಈ ವ್ಯಾಲಿನಲ್ಲಿ ಬೋರ್ವೆಲ್ ವ್ಯಾನು ಹೋಗೋದಿಲ್ಲ, ತೆಗಿಬೇಕು ಅಂದರೆ ಕೆಲವು ಕಡೆ ಕೆಲವು ತೋಟದೊಳಗೆ ಹೋಗೋದೇ ಇಲ್ಲ.
ಹಾಂ, ಹೌದೌದು. ಹ್ಞೂ ಹ್ಞೂ ಹೌದೌದು.
ನಾವು ಹೋದಲ್ಲಿ ತುದಿಗಿದ್ದಾವು ನೀರು ಬರೋದಿಲ್ಲ, ಅದು ಎಲ್ಲಿದೆ ಅಂತ ಹುಡ್ಕೊಂಡು ಪಾಯಿಂಟ್ ನೋಡಿದರೆ ಅಲ್ಲಿವರೆಗೆ ವ್ಯಾನ್ ಸಹಿತ ಹೋಗೋದಿಲ್ಲ.
ಹ್ಞೂ ಹೌದೌದು.
ಆ ಕಾರಣದಿಂದಾಗಿ ಬೇಸಿಗೆಯಲ್ಲಿ ಏನು ಕಳೆದ ವರ್ಷ ಬೇಸಿಗೆ ಆಯಿತು, ಆ ಬೇಸಿಗೆಯಲ್ಲಿ ನಮ್ಮಲ್ಲಿ ನಾವು ಶೃಂಗಾರ ಇನ್ನೂ ನಮ್ಮಲ್ಲಿ ಕೊಯ್ಲಾಗಿಲ್ಲ.
ಹಾಂ
ಬಯಲುಸೀಮೆಯಲ್ಲಿ ಅಂದರೆ ಹೆಚ್ಚು ಕಮ್ಮಿ ಭದ್ರಾವತಿ, ಶಿವಮೊಗ್ಗ, ಚನ್ನಗಿರಿನೆಲ್ಲ ಅವ್ರದ್ದೆಲ್ಲ ಕೊಯ್ಲು ನೈಂಟಿ ಪರ್ಸೆಂಟ್ ಮುಗಿದೋಯ್ತು.
ಹಾಂ
ಸಾಗರ, ಹೊಸನಗರ ಇನ್ನೂ ಪ್ರಾರಂಭ ಆಗ್ತಾ ಇದೆ, ಸಿರ್ಸಿನಲ್ಲಿ, ಸಿದ್ದಾಪುರದಲ್ಲೆಲ್ಲ ಇನ್ನೂ ಪ್ರಾರಂಭ ಆಗ್ತಾ ಇದೆ, ತೀರ್ಥಹಳ್ಳಿನೆಲ್ಲ
ಹ್ಞೂ ಹಾಂ ಹಾಂ
ಅಲ್ಲಿ ಈಗಾಗಲೇ ಮುಗಿದೋಗಿದೆ ಕೊನೆ ಕೊಯ್ಲು.
ಹೌದು ಹೌದೌದು.
ನಮ್ಮದು ಇನ್ನು ನಮ್ಮದು ಶೃಂಗಾರ ಹೊಡೆಯೋದು ಯಾವಾಗ ಅಂತಂದರೆ ಫೆಬ್ರವರಿ ಮಾರ್ಚಿಗೆ. ಆವಾಗ ಜೋರು ಬಿಸಿಲು ಬೀರ್ತದೆ.
ಹಾಂ ಹಾಂ
ಆವಾಗ ಶೃಂಗಾರಕ್ಕೆ ಏನಾಗ್ತದೆ, ಒಂದು ಹೆಂಟೆ ಜಾಸ್ತಿ ಹೀಟ್ ಬಂದಾಗ ಆಗ ಅದು ಆ ಹೂವು ಮೆಲ್ಟ್ ಆಗ್ತದೆ, ಉದು ಉದುರಿ ಬಿಡ್ತದೆ ಉದುರಿ ಬಿಡ್ತದೆ.
ಹಾಂ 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 ಹಾಂ
ಅದರಿಂದ ಫಸಲು ಒಂದು ten to ten ten percent ಯಾವಾಗಲೂ ಹೋಗುತ್ತೆ. ಇವು ಹೋದ ವರ್ಷ ಕನಿಷ್ಠ ಒಂದು ಇಪ್ಪತ್ತೈದಿಂದ ಮೂವತ್ತು ಪರ್ಸೆಂಟ್ ಉದುರಿಂದನೇ ಹೋಗಿಬಿಟ್ಟಿದೆ.
ಹ್ಞೂ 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 ಹ್ಞೂ
ಉಳಿದ ಅಡಿಕೆ ಆಮೇಲೆ ಮಳೆ ಬಂದು ಶುರು, ಮಳೆಗಾಲ ಶುರುವಾಯಿತು.
ಹ್ಞೂ
ಒಂದು ಇಪ್ಪತ್ತು ದಿವಸ ನಾನ್ ಸ್ಟಾಪ್ ರೈನ್ ಹೊಡೀತು, ಇಪ್ಪತ್ತು ಇಪ್ಪತ್ತೈದು ದಿವಸ.
ಹ್ಞೂ ಹ್ಞೂ
ಜನರಿಗೆ ಜೂನ್ ಆರರಲ್ಲಿ ಮೊದಲನೇ ಸಲ ಔಷಧಿ ಹೊಡಿಬೇಕಾಗಿತ್ತು. ಔಷಧಿ ಸಿಂಪಡಣೆ ಮಾಡಲಿಕ್ಕೆ ಏನಾಗಿದೆ, ಔಷಧಿ ಹೊಡೆಯುವಂಥ ಈ ಏನು ಸ್ಕಿಲ್ ಲೇಬರ್ ಇದ್ದಾರಲ್ಲ ಅವರು ಸ್ಕೇರ್ಸಿಟಿ ಇದೆ.
ಹ್ಞೂ ಹ್ಞೂ
ಕೆಲವರಿದ್ದು ಹೊಡೆದ್ರು, ಕೆಲವರಿಗೆ ಹೊಡಿಲಿಕ್ಕೆ ಆಗಲಿಲ್ಲ. ಔಷಧಿ ತಂದಿಟ್ಟುಕೊಂಡ್ರು ಅವನು ಲೇಬ್ ಅವರು ಬರಲಿಲ್ಲ, ಬರದಿಂದ ಹೊಡಿಲಿಕ್ಕಾಗಲಿಲ್ಲ.
ಬರಲಿಲ್ಲ. ಹಾಂ ಹ್ಞೂ
ಸಾಮಾನ್ಯ ಸಣ್ಣ ಬೆಳೆಗಾರರು ಬೆಳೆಗಾರರಿಗೆ ಆ ರೀತಿಯಾಗಿರೋದು.
ಹ್ಞೂ
ದೊಡ್ಡ ಬೆಳೆಗಾರರು ಯಾರೋ ಒಬ್ಬನು ಹತ್ತು ರೂಪಾಯಿ ಜಾಸ್ತಿ ಕೊಟ್ಟು ಕರ್ಕೊಂಬಂದು ಹೊಡಿಸಿಬಿಡ್ತಾನೆ.
ಹೌದೌದೌದು.
ಈ ಸಣ್ಣ ಬೆಳೆಗಾರರಿಗೆ ಆ ಪ್ರಾಬ್ಲಮ್ ಆಗಿರೋದು.
ಹ್ಞೂ
ಅಂಥವ್ರದ್ದೆಲ್ಲ ಏನಾಗಿದೆ ಅಂದರೆ ಹೆಚ್ಚು ಕಮ್ಮಿ ಐವತ್ತರಿಂದ ಎಂಬತ್ತು ಪರ್ಸೆಂಟು ಆ ಉಳಿದ ಅಡಿಕೆಯೂ ಹೋಗಿದೆ
ಅಡಿಕೆ ಹೋಗಿದೆ. ಹಾಂ ಹ್ಞೂ ಹ್ಞೂ
ಹೋಗಿದೆ.
ಸೊ ಈಗ ಯಾವ ಥರ ನೀವು ಡಿಮ್ಯಾಂಡ್ ಮಾಡ್ತೀರಾ?
ಇದನ್ನು ನಾವು ಅವತ್ತೇ ನಮ್ಮ ನಾವು ಆ್ಯಪ್ಸ್ಕೋ ಸೊಸೈಟಿ ನಮ್ಮ ಅಧ್ಯಕ್ಷರು ಇಂದೂಧರ್ ಅವರು ಬಂದಿದ್ದರು.
ಹ್ಞೂ
ಮಾನ್ಯ ಶಾಸಕರಿಗೆ ಹೋಗಿ ಹೇಳಿ ಶಾಸಕರನ್ನು ನಮ್ಮನ್ನು ಕರ್ಕೊಂಡು ಎ ಸಿ ಅವರನ್ನು, ಆಮೇಲೆ ಹಾರ್ಟಿಕಲ್ಚರು ಇವರನ್ನು ಸಂಬಂಧಪಟ್ಟವ್ರನ್ನು ಕರ್ಕೊಂಡು ನಿಟ್ಟೂರು, ತುಮರಿ, ಶಂಕರನ ಎಲ್ಲ ಆ ಭಾಗ ನಮ್ಮ ಕೆಲವೇ ಏರಿಯಾದಲ್ಲಿ ಕೆಲವು ಕಡೆ ಏನು ಎಫೆಕ್ಟೆಡ್ ಏರಿಯಾ ಇದೆ ಆ ರೈತರ ತೋಟಗಳಿಗೆ ಹೋಗಿ ತೋರಿಸಿ ಎಲ್ಲ ಮನವರಿಕೆ ಮಾಡಿಕೊಟ್ಟಿದ್ದೇವೆ.
ಹ್ಞೂ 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 ಹ್ಞೂ
ಮಾನ್ಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ನಾನು ಇದನ್ನು ಇಮಿಡಿಯೇಟಾಗಿ ನಾನು ಮಾಡ್ತೇನೆ, ತೋಟಗಾರಿಕೆ ಇಲಾಖೆ ಮಿನಿಸ್ಟ್ರಿಗೂ ಒಂದು deputy C M C M ಅವ್ರ ಹತ್ರ ಮಾತಾಡ್ತೇನೆ, ಪರಿಹಾರ ಕೊಡಿಸ್ತೇನೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ.
ಅಟ್ ಅಟೆಂಡ್ ಮಾಡ್ತೀನಿ ಅಂತೇಳಿ. ಹ್ಞೂ ಹ್ಞೂ ಹ್ಞೂ
ಆ ಪೂರ್ವಕವಾಗಿ ಅವರು ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ.
ಹ್ಞೂ
ಆ ಪತ್ರವನ್ನು ನಮಗೆ ಕಳಿಸಿದರು.
ಕೊಟ್ಟು ಹ್ಞೂ
ಆ ನಂತರ ಅವರು ಅಲ್ಲಿ ಹೋಗಿದ್ದಾರೆ.
ಹ್ಞೂ
ಆ ನಂತರ ನಮ್ಮ ನಾವು ನಾವು ನಿಯೋಗ ಬರ್ತೇವೆ ಅಂತ ಹೇಳಿದ್ವಿ.
ಹಾಂ
ಅಲ್ಲಿ ಅವ್ರನ್ನ ಕಾಲ್ ಶೀಟ್ ಸಿಕ್ಕಲಿಲ್ಲ ಚೀಫ್ ಮಿನಿಸ್ಟರ್ದವರದ್ದು.
ಹಾಂ
ಈ ಬೇರೆ ಬೇರೆ ಅವರ ರಾಜಕಾರಣ ವ್ಯವಹಾರದಲ್ಲಿ ಸಿಕ್ಕೋದು ಸ್ವಲ್ಪ ಕಷ್ಟ ಆಗ್ಬೋದು.
ಹ್ಞೂ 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 ಹ್ಞೂ
ಅದನ್ನು ಮಾಡ್ತೇನೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಈಗ ನಾವು ನೀವು ಈಗ ನಾವು ನಾವು ನೀವು
ಯಾಕಂದರೆ ಈ ಹಿಂದೆ ಕಾಗೋ ಕಾಗೋಡು ತಿಮ್ಮ ಕಾಗೋಡು ತಿಮ್ಮಪ್ಪನವ್ರು ಇದ್ದಾಗ ಧರಮ್ ಸಿಂಗ್ ಅವರಿಗೆ ಹೇಳಿ ಕೊಡಿಸಿದ ಹಾಗೆ ಒಂದು ನೆನಪು ನನಗೆ, ಆ, ಅಲ್ವಾ?
ಹೌದು, ನಿಜವಾಗಿ ನಿಜ ದೊಡ್ಡ ಅಡಿಕೆ ಬೆಳೆಗಾರರಿಗೆ ಮೊದಲು ಬಾರಿಗೆ ಸ್ವತಂತ್ರ, ನಾನು ಸ್ವತಂತ್ರ ಪೂರ್ವದಲ್ಲಿ ಬಂದಿದ್ದು ನನಗೆ ಗೊತ್ತಿಲ್ಲ, ಸ್ವತಂತ್ರ ನಂತರ ಪರಿಹಾರ ಏನಾದ್ರು ಬಂದಿದ್ದಿಂತಿದ್ರೆ ಅದು ಕಾಗೋಡು ತಿಮ್ಮಪ್ಪನವರು ಸ್ಪೀಕರ್ ಆದ ಸಂದರ್ಭದಲ್ಲಿ.
ಹಾಂ ಹಾಂ ಹಾಂ
ಆ ಸ್ಪೀಕರ್ ಏನೋ ಮಿನಿಸ್ಟರ್ ಆಗಿದ್ದರು, ಏನೋ ಸ್ಪೀಕರ್ ಆಗಿದ್ದರು.
ಹಾಂ ಹಾಂ ಹಾಂ
ಮಾನ್ಯ ಆವತ್ತು ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷರಾಗಿ ಮಾನ್ಯ ಜಯಂತ್ ಅವರಿದ್ದರು.
ಹಾಂ
ಜಯಂತ್ ಬಿ ಜೆ ಪಿನಲ್ಲಿದ್ದರು, ವೆರಿ ಇಂಪಾರ್ಟೆಂಟ್ ಇದು.
ಹ್ಞೂ ಹ್ಞೂ
ಅವರ ನೇತೃತ್ವದಲ್ಲಿ ನಾವು ಬೆಳೆಗಾರರು ನಿಯೋಗ ಹೋದ್ವಿ.
ಹ್ಞೂ
ತಿಮ್ಮಪ್ಪನವರು ಕಂಡಾಗ ತಿಮ್ಮಪ್ಪನವರು ಬನ್ನಿ, ನಾನು ಅವರು ಎಲ್ಲರಿಗೂ ಮಿನಿಸ್ಟ್ರಿಗೆಲ್ಲ ಹೇಳಿ ಹೌದು ಇದನ್ನು ನಾನು ನೋಡಿದ್ದೇನೆ ಅಂಥೇಳಿ ಕಡೆಗೆ ಅವರು ಒಂದು ಕಡೆ ಮೀಟಿಂಗ್ ಮಾಡಿ ಎಲ್ಲ ಕೋಆಪರೇಟಿವ್ ಎಲ್ಲ ಎಲ್ಲ ಡಿಪಾರ್ಟ್ಮೆಂಟನ್ನು ಸೆಕ್ರೆಟರಿ ಕರೆಸಿದ್ರು.
ಹ್ಞೂ
Finance secretary, cooperative secretary, horticulture secretary, agriculture secretary ಎಲ್ಲರನ್ನು ಅಲ್ಲಿ ಏನು ಅವರ ಟಾಪ್ ಆಫೀಸರ್ಸು, ಸಿ ಎಮ್ ಬಂದಿದ್ದರು ಸಿದ್ದರಾಮಯ್ಯನವರು.
ಹ್ಞೂ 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 ಹಾಂ ಹಾಂ ಹಾಂ
ಅವ್ರು ಹೇಳಿದರು, ನಾನು ಇದಕ್ಕೆ ಸಿದ್ದಾಪುರಕ್ಕೆ ಹೋಗಿದ್ದೆ, ಅಲ್ಲಿ ಒಬ್ಬ ರೈತ ಹೇಳಿದೆ ಇಪ್ಪತ್ತೆರಡು ದಿವಸ ಸತತ ಮಳೆ ಬಂದ್ಬಿಡ್ತು ಸರ್, ಹಿಂಗಾಗಿದೆ ಅಂತೇಳಿ ಹೇಳಿದರು.
ಹಾಂ ಹಾಂ
ಅದು ನೋಡಿದಾಗ ನನಗೂ ಹೌದು ಅನ್ನಿಸ್ತು.
ಹಾಂ
ಅವರು ಇದನ್ನು ಕೊಡಲಿಕ್ಕೆ ಏನು ಪ್ರಾವಿಷನ್ ಇದೆ, ಅವರು ಒಂದೇ ಆದೇಶ ಮಾಡಿದರು, ಇದಲ್ಲ ಅವ್ರಿಗೆ ಪರಿಹಾರ ಕೊಡಬೇಕು, ಅದಕ್ಕೇನು ಅಂತ ಹುಡುಕಿ ನೀವು ಅಂತ.
ಹಾಂ
ನಮ್ಮ ಅಧಿಕಾರಿಗಳಿಗೆ ಏನಾಗಿದೆ, ಯಾವ್ದಾದ್ರು ಇದ್ದರೆ ಇದು ಪ್ರಾವಿಷನ್ ಇಲ್ಲ ಅಂತ ಹೇಳ್ಬಿಡ್ತಾರೆ.
ಹೌದೌದೌದು
ಯಾವ ಪ್ರಾವಿಷನಲ್ಲಿ ಕೊಡಬೇಕು ಅನ್ನೋದನ್ನು ಹುಡುಕಬೇಕಾದ ಜವಾಬ್ದಾರಿ ಅವ್ರದ್ದು ಇರ್ತದೆ, ಅದನ್ನು ಮಾಡಿಸ್ಬೇಕಾಗುತ್ತೆ.
ಹೌದೌದೌದೌದು ಹಾಂ
ಅದಕ್ಕೊಂದು ಇಚ್ಛಾಶಕ್ತಿ ಇರಬೇಕಾಗತ್ತೆ, ಅದಕ್ಕೆ ಅಂತ ಒಬ್ಬ ಲರ್ನ್ಡ್ ಮಿನಿಸ್ಟರ್ ಇರಬೇಕಾಗತ್ತೆ.
ಹಾಂ ಹೌದು ಹೌದೌದೌದು ಹೌದೌದು
ಸಿದ್ದರಾಮಯ್ಯನವರಿಗೆ ಆ ಡೆಪ್ತ್ ಇರೋದ್ರಿಂದ ಮಾನ್ಯ ಸಿದ್ದರಾಮಯ್ಯನವರಿಗೆ ಅವರು ಆದೇಶ ಮಾಡಿದರು.
ಹಾಂ
ಕಾಗೋಡು ತಿಮ್ಮಪ್ಪನವರಿಗೆ ತುಂಬ ನಾಲೆಡ್ಜ್ ಇದೆ, ಈ ನಮ್ಮ ರೈತರ ಬಗ್ಗೆ ತುಂಬ ಕಳಕಳಿ ಇದೆ.
ಹಾಂ ಹ್ಞೂ ಹಾಂ
ಆ ಕಳಕಳಿ, ಅವರ ಒಂದು ಕಳಕಳಿ, ಅವರ ಒಂದು ಪ್ರಯತ್ನ, ಜಯಂತ್ ಅವರದ್ದು ಒಂದು ಅತ್ಯುತ್ತಮವಾಗಿ ಒಂದು ಸಬ್ಮಿಷನ್ನು ಸಬ್ಮಿಷನ್ನು ಮತ್ತು ಅವರಿಗೆ ಫಸ್ಟ್ ಹೇಳಿದ್ದೆ ಅವರು ಏನಾದರೂ ಗೊತ್ತಾ, ಜಯಂತ್ ನೀವು ಮಾತಾಡಿ ಅಂತ ಹೇಳಿದರು.
ಹಾಂ ಸಬ್ಮಿಷನ್ ಹಾಂ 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 ಎಂತ ಎಲ್ಲ ನೋಡೋಕೆ ಹೋಗಿಲ್ಲ.
ಅವರು ಪಕ್ಷ ಜಾತಿ ಅದನ್ನು ನೋಡಿಲ್ಲ, ನೋಡಲೂಬಾರದು ರೈತರು, ಅದು ನಮ್ಮ ಅದನ್ನು ನಾನು ಅಪ್ರಿಷಿಯೇಷನ್ ಮಾಡೋ ಅಂಥ ವಿಚಾರ.
ಹಾಂ ಹೌದೌದೌದು ಹಾಂ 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 ಹೌದೇ
ಅವರು ಅದನ್ನು ಮಾತಾಡಿಸಿದ್ರು, ಅದನ್ನು ಪರಿಹಾರವೂ ಬಂತು. ಮೊದಲನೇ ಸಲ ಎಲ್ಲ ಬೆಳೆಗಾರರಿಗೂ, ಸಾಗರ ತಾಲೂಕು ಪ್ರಾಂತ್ಯದ ಎಲ್ಲ ಬೆಳೆಗಾರರಿಗೂ ಬಂತು.
ಹಾಂ ಹಾಂ
ಆ ನಂತರ ಆ ಕೆಲಸ ಆಗಲಿಲ್ಲ.
ಹಾಂ
ಕೆಲಸ ಆಗಿಲ್ಲ ಅಂತಂದರೆ ಅದಕ್ಕೆ ಪ್ರಯತ್ನ ಕೊಟ್ಟು ಕೊಟ್ಟರು ಸಹಿತ ಅಲ್ಲಿ ಹೋಗಿ ಕೂತು ಮಾಡುವಂತಹ ಒಂದು ಸರಿಯಾದ ಒಂದು ಲಾಬಿ ಬೇಕು. ಇವತ್ತು ಸರ್ಕಾರದಲ್ಲಿ ಯಾವುದೇ ಕೆಲಸ ಆದರೂ ವಿತೌಟ್ ಲಾಬಿ ಏನೂ ಮಾಡೋಕ್ಕಾಗೋದಿಲ್ಲ,
ಅದೇ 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 ಹಾಂ ಹೌದೌದೌದು ಹ್ಞೂ ಹೌದೌದೌದು ಹೌದು.
ವಿತೌಟ್ ಲಾಬಿ ಏನೂ ಮಾಡೋಕ್ಕಾಗಲ್ಲ. ಈ ಪ್ರಜಾಪ್ರಭುತ್ವದಲ್ಲಿ ಸ ಲಾಬಿಯೂ ಒಂದು ಪ್ರಜಾಪ್ರಭುತ್ವದ ಒಂದು ಒಂದು ಭಾಗ ಆಗಿದೆ ಇವತ್ತು.
ಬ- ಬ- ಒಂದು ಭಾಗ ಒಂದು ಭಾಗ ಹೌದೌದು ಹೌದು. ಸೊ ಹಾಗಾದರೆ ಒಟ್ಟಾರೆಯಾಗಿ ಈಗ ಒಂದು ನೀವೊಂದು ಆಶಾಕಿರಣ ನಿಮಗಿದೆ, ಈ ಶಾಸಕರು ಸರ್ಕಾರ ಜೊತೆಗೆ ಮಾತುಕತೆ ಮಾಡಿ ಆದಂಥ ನಷ್ಟಕ್ಕೆ ಪರಿಹಾರ ಕೊಡಿಸ್ತಾರೆ ಅಂತ ಒಂದು ಆ- ಆಶಾವಾದ ಇದೆ.
ಒಂದು ಒಂದು ಆಶೆ ಇದೆ.
ಇನ್ನೊಂದು ಕ ಪಹಣಿ ಇದ್ದವ್ರಿಗೆ ಮಾತ್ರ ಕೊಡ್ತಾರೆ. ಈ ಬಗರುಕುಮಲ್ಲಿ ನೂರ ಹತ್ತಾರು ವರ್ಷಗಳಿಂದ ಮಾಡ್ಕೊಂಡವರಿಗೆ ಹಕ್ಕುಪತ್ರ ಸಿಗದೆ ಬೇರೆ ಬೇರೆ ತಾಂತ್ರಿಕ ಕಾರಣಗಳಿಗಾಗಿ ಸಿಗದೇ ಇದ್ದವರೆಲ್ಲ ಇದ್ದಾರೆ, ರೈತರು ಇದ್ದಾರೆ. ಅಂಥವ್ರ ಬಗ್ಗೆ ಏನು ಹೇಳಕ್ಕೆ, ಏನು ಮಾಡಿ ಪರಿಹಾರಕ್ಕೆ ಸಂಬಂಧಪಟ್ಟಂಗೆ?
ಅದನ್ನು ಅದು ನನಗೆ ಗೊತ್ತಿಲ್ಲ, ಈ ವಿಷಯ ವಿಷಯ ಗೊತ್ತಿಲ್ಲ.
ಹ್ಞೂ ಹಾಂ
ಸರ್ಕಾರದ ಲೆವೆಲಲ್ಲಿ ತಗೊಳ್ಬೇಕಾದ್ರೆ ಒಂದು ಕ್ರೈಟೀರಿಯನ್ ಇಟ್ಕೊಂಡು ಮಾಡಬೇಕಾಗತ್ತೆ.
ಹಾಂ
ಇಲ್ಲಿದ್ರೆ ಅವ್ರಿಗೆ ದುಡ್ಡು ಬಿಡುಗಡೆ ಮಾಡೋಕೆ ಎಷ್ಟು ಎಕರೆ ಬಾಗಾಯ್ತಿದೆ, ಎಷ್ಟು ಕಲ್ಟಿವೇಷನ್ ಇದೆ, ಅದರ ಮೇಲೆ ಅವ್ರು ಮಂಜೂರು ಮಾಡಬೇಕಾಗತ್ತೆ.
ಹ್ಞೂ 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 ಹ್ಞೂ
ಅವರು ಸಮೀಕ್ಷೆ ಮಾಡಿಸ್ಬೇಕು.
ಹ್ಞೂ
ಇವತ್ತು ವಿಲೇಜ್ ಅಕೌಂಟೆಂಟ್ಸ್ ಇದ್ದಾರೆ, ತಹಶೀಲ್ದಾರ್ಸ್ ಇದ್ದಾರೆ, ಪಂಚಾಯಿತಿಯವರಿದ್ದಾರೆ.
ಹ್ಞೂ ಹಾಂ ಹಾಂ
ಅವ್ರು ಕರೆಸಿ ಎಲ್ಲಿ ಬಗರುಕುಂ ಎಷ್ಟಿದೆ, ಒಂದು ಪ್ರತಿ ಊರಿನಲ್ಲೂ ಬಗರುಕುಂನಲ್ಲೂ ಇರೋದು ಬೆಳೆಗಳು ಎಷ್ಟಿದೆ, ಅಧಿಕೃತವಾಗಿರೋದು ಎಷ್ಟು ಭೂಮಿ ಇದೆ ಅಂತ ಹೇಳುವುದನ್ನು ಪರಿಶೀಲನೆ ಮಾಡೋದು ಭಾರಿ ದೊಡ್ಡ ಕೆಲಸ ಅಲ್ಲ.
ಹಾಂ ಹಾಂ ಹ್ಞೂ ಅಲ್ಲ ಅಲ್ಲ, ಹೌದೌದು.
ಮನಸ್ಸು ರಾಜ್ಯ ತಾಲೂಕಾಡಳಿತ ಜಿಲ್ಲಾಡಳಿತ ಮನಸ್ಸು ಮಾಡಿದರೆ ಒಂದು ವಾರದಲ್ಲಿ, ಯಾಕಂದ್ರೆ ಎಲ್ಲ ಅಗತ್ಯ ಸಿಗೋದಿಲ್ಲ.
ಒಂದು ವಾರದಲ್ಲಿ ಮಾಡಿಬಿಡ್ಬೋದು. ಹ್ಞೂ ಹೌದು ಹೌದೌದೌದು ಹೌದೌದು ಹೌದೌದೌದು
ವಿಲೇಜ್ ಅಕೌಂಟೆಂಟ್ಸ್ ಇರ್ತಾರೆ, ರೆವೆನ್ಯೂ ಇನ್ಸ್ಪೆಕ್ಟರ್ಗಳಿರ್ತಾರೆ. ವಿಲೇಜ್ ಅಕೌಂಟೆಂಟ್ ಪ್ರತಿಯೊಬ್ಬ ರೈತನ ಜಮೀನು ಯಾರು ಬಗರ್ಹುಕುಂ ಮಾಡಿದ್ದೆಲ್ಲ ಗೊತ್ತಿರ್ತದೆ.
ಹೌದೌದೌದು
ಅಲ್ಲಿ ಪಂಚಾಯಿತಿಯ ಪಿ ಡಿ ಒ ಅವರಿಗೆ ಅವರಿಗೆ ಅದು ಗೊತ್ತಿರಬೇಕು, ಅವ್ರಿಗೆ ಗೊತ್ತಿದೆ ಅಂತ ನಾ ಭಾವನೆ ಮಾಡ್ಕೊಂಡಿದ್ದೇನೆ.
ಹೌದೌದು ಹ್ಞೂ
ಯಾಕಂದರೆ ಆ ಪಂಚಾಯತಿ ಏರಿಯಾದ ಏರಿಯಾದಲ್ಲಿರೋದು ಅವರಿಗೂ ಅದು ಗೊತ್ತಿರಬೇಕು ಅಂತ ನಮ್ಮ ಒಂದು
ಹಾಂ ಅದು ಒಂದು ಪ್ರಿಸಂಪ್ಷನ್.
ಪ್ರಿಸಂಪ್ಷನ್. ಅದು ಗೊತ್ತಿಲ್ಲ ಅಂತಂದ್ರೆ ಅದಕ್ಕೆ ನಾವೇನೂ ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ, ಅದೇ ಅದೇ ಅದೇ
ಅವರಿಟ್ಟುಕೊಂಡು ಅದನ್ನು ಅವರು ಸಮೀಕ್ಷೆ ಮಾಡೋದು ಭಾರಿ ದೊಡ್ಡ ಕೆಲಸ ಅಲ್ಲ.
ಹಾಂ ಹಾಂ
ಮಾಡಿದವಾಗ ಅದರದ್ದು ಎಷ್ಟಿದೆ ಆ ಭಾಗಕ್ಕೆ ಎರಡು ಸೇರಿಸಿ ಮಂಜೂರು ಮಾಡೋದಕ್ಕೆ ಸರ್ಕಾರಕ್ಕೆ ಅವಕಾಶ ಇದೆ.
ಹಾಂ
ಅವರಿಗೂ ಕೊಡೋದು ಒಳ್ಳೆಯದು, ಕೊಡಬೇಕಾದದ್ದು ಸರಿ ಇದೆ, ಸರಿ ಇದೆ.
ಹೌದು ಅದೇ ಸರಿ ಇದೆ. ಮತ್ತೇನಾದ್ರು ಹೇಳೋದಿದೆಯಾ?
ಮತ್ತೇನಿಲ್ಲ ಸರ್.
ಹಾಂ ಹಾಂ ಧನ್ಯವಾದಗಳು. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, Charvaka.
Thank you sir.